Gilli ತಮ್ಮ ಸ್ಪಾಂಟೇನಿಯಸ್ ಹಾಸ್ಯದೊಂದಿಗೆ ದೊಡ್ಮನೆಯನ್ನ ನಗುವಿನ ಹೊಳೆಯಿಂದ ತುಂಬಿದ್ದಾರೆ. ಗಿಲ್ಲಿ ಅವರ ಕಾಮಿಡಿಯಲ್ಲಿ ಯಾವುದೇ ಆರ್ಟಿಫಿಷಿಯಲ್ ಟಚ್ ಇಲ್ಲದೆ ಇರೋದು ಕನ್ನಡಿಗರು ಗಿಲ್ಲಿ ಅವರನ್ನ ಇಷ್ಟಪಡೋದಕ್ಕೆ ಮುಖ್ಯ ಕಾರಣ. ಅಂದ್ಹಾಗೆ ಗಿಲ್ಲಿ ನಟ ರಿಯಲ್ ಲೈಫ್ನಲ್ಲಿ ಹೇಗಿರ್ತಾರೆ ಅನ್ನೋದಕ್ಕೆ ಉತ್ತರವನ್ನ ಅವರ ಮನೆಯವರೇ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ಮೇಲೆ ಗಿಲ್ಲಿ ನಟ ಕನ್ನಡಿಗರ ಮನಗೆದ್ದಿದ್ದಾರೆ. ಯೂಟ್ಯೂಬ್ ವಿಡಿಯೋಗಳ ಮೂಲಕ ತಮ್ಮ ಪಯಣ ಆರಂಭಿಸಿದ ಗಿಲ್ಲಿ ರಿಯಾಲಿಟಿ ಶೋಗಳಲ್ಲಿ ತಮ್ಮ ಪ್ರತಿಭೆಯನ್ನ ತೋರಿಸಿ ಬಿಗ್ ಬಾಸ್ ಮನೆಯಲ್ಲಿ ಸಖತ್ ಜನಪ್ರಿಯತೆ ಗಳಿಸಿದ್ದಾರೆ. ಆದ್ರೆ ಅವರ ಈ ಯಶಸ್ಸಿನ ಹಿಂದಿನ ಕಥೆಯೊಂದನ್ನ ಅವರ ತಾಯಿ ಸವಿತಾ ತೆರೆದಿಟ್ಟಿದ್ದಾರೆ. ಗಿಲ್ಲಿ ನಟ ಸದ್ಯ bigg boss Kannada season 12ರ ಬೆಸ್ಟ್ ಎಂಟರ್ಟೈನರ್ ಆಗಿ ನಮ್ಮೆಲ್ಲರ ಮನಗೆದ್ದಿದ್ದಾರೆ. ದೊಡ್ಡ ಮನೆಯಲ್ಲಿ ಅವರು ಎಲ್ಲರನ್ನ ಕಾಲೆಳೆಯುತ್ತಾ, ತಪ್ಪು ಕಂಡಲ್ಲಿ ಒಪ್ಕೊಳ್ತಾ, ಸರಿ ಇದ್ದಲ್ಲಿ ಸ್ಟ್ಯಾಂಡ್ ತಗೊಳ್ತಾ ಇದ್ದಾರೆ. ಗಿಲ್ಲಿ ಮನೆಯಲ್ಲೂ ಕೂಡ ಹಾಗೆ ಇರ್ತಾನೆ. ಇನ್ನು ರೋಡಲ್ಲಿ ಹೋಗೋ ಬರೋ ಅಜ್ಜಿ ಅವ್ರನ್ನೆಲ್ಲ ಹೆಸರಿಡ್ದು ಕರೆಯೋದು, ಹೀಗೆ ಕ್ವಾಟ್ಲೆ ಕೊಡ್ತಾ ಇರ್ತಾನೆ. ಅಂದ್ರೆ ಅದು ಪ್ರೀತಿಯಿಂದ ಕರೀತಾನೆ, ಬೈಬೇಕು ಅಥವಾ ಅವರಿಗೆ ಹರ್ಟ್ ಮಾಡ್ಬೇಕು ಅನ್ನೋದು ಅವನ ಉದ್ದೇಶ ಅಲ್ಲ. ಎಲ್ಲರನ್ನೂ ಕೂಡ ಪ್ರೀತಿಯಿಂದ ಮಾತಾಡಿಸ್ತಾನೆ ಅಂತ ಇತ್ತೀಚಿನ ಒಂದು ಯೂಟ್ಯೂಬ್ ಚಾನಲ್ ಒಂದಕ್ಕೆ ಗಿಲ್ಲಿ ನಟ ತಂಗಿ ಹೇಳ್ಕೊಂಡಿದ್ದಾರೆ. ಆದ್ರೆ ಅವರ ಜೀವನದಲ್ಲಿ ಒಂದು ಹಂತದಲ್ಲಿ ಅವರು ಒಂದು ವರ್ಷ ಮನೆ ಬಿಟ್ಟು ಹೋಗಿದ್ರು ಅನ್ನೋದು ಅಚ್ಚರಿಯ ಸಂಗತಿ. ತಾಯಿ ಸವಿತಾ ಅವರು ಮಾತಾಡ್ತಾ ಹೇಳ್ತಾರೆ, ಗಿಲ್ಲಿ ITI exam ಬರೆದ ಮೇಲೆ ಅಪ್ಪ ಹೊಡೆದಿದ್ರು, ಆದ್ಮೇಲೆ ನಾನು ಬೆಂಗಳೂರಿಗೆ ಹೋಗ್ಬಿಡ್ತೀನಿ ಅಂತ ಹೇಳ್ದ. ನಾನು ತಮಾಷೆ ಅಂತ ಅನ್ಕೊಂಡಿದ್ದೆ, ಆದ್ರೆ ಅವನು ನಿಜವಾಗ್ಲೂ ಹೋಗೇ ಬಿಟ್ಟ. ಒಂದು ವರ್ಷ ಯಾವುದೇ ಸುಳಿವು ಇರ್ಲಿಲ್ಲ, ಅವನ ಹತ್ರ ಫೋನ್ ಇರ್ಲಿಲ್ಲ, ಈ ಕಡೆ ನಮ್ಮ ಹತ್ರನೂ ಫೋನ್ ಇರ್ಲಿಲ್ಲ. ತುಂಬಾ ದುಃಖ ಆಯ್ತು. ಆದ್ರೆ ಈಗ ಅವನು ಅದನ್ನೆಲ್ಲ ಮರೆಸಿದ್ದಾನೆ ಅಂತ ಹೇಳಿದ್ದಾರೆ. ಅವನು ಚೆನ್ನಾಗಿ ಕಾಣಿಸ್ತಾ ಇದ್ದ, ಮೀಸೆ ಬೋಳ್ಸಿದ್ದು ಬೇಜಾರಾಯ್ತು, ಆದ್ರೆ ಈಗ ಜನ ಕೊಡ್ತಾ ಇರೋ ಪ್ರೀತಿ ನೋಡಿ ಖುಷಿ ಆಗ್ತಿದೆ ಅಂತ ಹೇಳಿದ್ದಾರೆ ತಾಯಿ ಸವಿತಾ. ಗಿಲ್ಲಿ ಮತ್ತೆ ಕಾವ್ಯ ಜೋಡಿ ಸದ್ಯ ಸಖತ್ ಫೇಮಸ್. ಇವರಿಬ್ಬರ ಪೇರ್ನಲ್ಲಿ ಟ್ರೋಲ್ ಪೇಜ್ಗಳು ಬಂದಿವೆ. ಈ ಬಗ್ಗೆ ತಾಯಿ ಕಾವ್ಯನನ್ನ ಸೊಸೆ ಮಾಡ್ಕೋತೀರಾ ಅಂತ ಕೇಳಿದಾಗ ಅವರು ಇಷ್ಟಪಟ್ರೆ ಆಗ್ಲಿ ಅಂತ ಹೇಳಿದ್ದಾರೆ. ಇನ್ನು ತಂದೆ ಕೂಡ ಜೋಡಿ ಚೆನ್ನಾಗಿದೆ, ಆದ್ರೆ ನಿಜ ಜೀವನದಲ್ಲಿ ಆಗೋದು ಅವರವರ ಇಷ್ಟ ಅಂತ ಹೇಳಿದ್ದಾರೆ. ಮೀಸೆ ಬೋಳ್ಸಿದ ಬಗ್ಗೆ ತಂದೆ ಹೇಳಿದ್ದು, ಮೀಸೆ ಬೋಳ್ಸಿದ್ದು ತಪ್ಪು, ಬೇಡ ಅಂದ್ರೂ ಕೂಡ ಮಾಡಿದ್ದಾರೆ, ಗಿಲ್ಲಿ ಹಿಂದಿನ ಲುಕ್ಕೆ ಚೆನ್ನಾಗಿತ್ತು ಅಂತ ಹೇಳಿದ್ದಾರೆ. ಒಟ್ನಲ್ಲಿ ಗಿಲ್ಲಿ ಯಾವುದೇ ಮುಖವಾಡ ಹಾಕೊಳ್ದೆ ಹೊರಗೆ ಹೇಗಿದ್ರೋ ಬಿಗ್ ಬಾಸ್ ಮನೆಯಲ್ಲೂ ಕೂಡ ಹಾಗೆ ಇದ್ದಾರೆ ಅನ್ನೋದು ಖಚಿತವಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.